ಮಲೆನಾಡಿನ ಭಾಗದವರೆಲ್ಲ ಈಗ ಚಾರ್ಮಾಡಿ ಘಾಟು ಅಲ್ಲಲ್ಲಿ ಒಳ್ಳೆ ಫಾಲ್ಸ್ ದೇವಸ್ಥಾನ ಸುತ್ತಾಡ್ತಾ ಇದಾರೆ. ಬಟ್ ನಾವು ಲೋ ಬಜೆಟ್ ಒಳಗ ಇಲ್ಲ ಕೊಪ್ಪಳ ಜಿಲ್ಲಾದಾಗ ಆ ಕಪಿಲಾ ಫಾಲ್ಸ್ ಒಂದ್ ಚಿಕ್ಕ ಜಲಪಾತಕ್ಕೆ ಹೊಂಟಿವಿ. ಆ ನೈಸರ್ಗಿಕವಾಗಿ ಮಳೆಗಾಲದಲ್ಲಿ ತುಂಬಾ ಸುಂದರವಾಗಿ ಎತ್ತರದ ಪ್ರದೇಶದಿಂದ ಬರುತ್ತಾ ತುಂಬಾ ಚೆನ್ನಾಗಿರುತ್ತ. ಅದನ್ನ ನಾವು ನಾನು ಹೇಳೋದಕ್ಕಿಂತ ನೀವು ಸ್ವತಃ ಬಂದು ಆ ಅಲ್ಲಿ ನೋಡ್ಬೇಕು, ನೋಡಿ ಎಂಜಾಯ್ ಮಾಡ್ಬೇಕು. ವೀಕೆಂಡ್ ಇಲ್ಲ ಆ, ತುಂಬಾ ವಾರದಿನ ಎಲ್ಲ ಕೆಲಸ ಮಾಡಿರ್ತೀರಿ, ಬೇಜಾರಾಗಿರುತ್ತ. ಹಂಗಾಗಿ ಸಂಡೇ ದಿನ ಇಲ್ಲಿ ಮೊದಲು ಈಗ ಕಪಿಲಾ ಫಾಲ್ಸ್ ಹೋಗೋಣ. ಅದಾದ್ಮೇಲೆ ನೆಕ್ಸ್ಟ್ ನಾನು ಇಲ್ಲೇ ಪಕ್ಕದಲ್ಲಿ ಒಂದು ಹಳ್ಳಿ ಇರುವಂತ ದಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ದಮ್ಮೂರ್ ದಿಡುಗು ಬಸ ಬಸಪ್ಪನ ದಿಡುಗು ಅಂತ ಕರಿತೀವಿ, ಅಲ್ಲಿ ಕರಿ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಈಗ ಸುತ್ತಮುತ್ತಲು ಹಸಿರು ಪರಿಸರ ಒಂಥರ ಎಲ್ಲ ಚೆನ್ನಾಗೈತಿ, ನೋಡ್ಕೊ ನೋಡ್ಬೋದು ನೀವೆಲ್ಲ. ಇಲ್ಲಿ ಆರಾಮ್ ಕಾಂಕ್ರೀಟ್ ರೋಡ್ ಐತಿ, ನಿಮ್ಗೇನು ರೋಡಿನ ಸಮಸ್ಯೆ ಇಲ್ಲ, ಆರಾಮಾಗಿ ನೀವು ಬೆಟ್ಟದ ಮೇಲೆ ಹೋಗ್ಬೋದು. ಫಾಲ್ಸಿನವರೆಗೂ ಕಾಣ್ಬೋದು ಇಲ್ಲೆಲ್ಲ. ಆ, ಈ ಕುರಿಗಾಯಿಗಳು ದನಗಾಯಿಗಳಿಗೆ ಎಲ್ರಿಗೂ ಇದೇ ಬೆಟ್ಟ ತುಂಬಾ ಆಸರೆ ಆಗೈತಿ. ನೀರ್ ಕುಡ್ಸಕ್ಕಾಗಿರ್ಬೋದು, ಈ ಮೇಯ್ಸಕ್ಕಾಗಿರ್ಬೋದು. ನಾವು ಚಿಕ್ಕವರಿದ್ದಾಗ ನಮ್ಮೂರಿನ ಯಲ್ಲಮ್ಮ ದೇವಿ ದೇವಸ್ಥಾನ ಅರ್ಚಕರು ಎಲ್ಲ ಅವ್ರ ಮನೆಯವರು ಶ್ರಾವಣ ಮಾಸದಾಗ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಹಂಗಾಗಿ ಅವ್ರ ಜೊತೆಗೆ ನಾವೆಲ್ಲ ಬರ್ತಾ ಇದ್ವಿ. ಬಂದು ಇಲ್ಲೇ ಬೆಟ್ಟದ ಮೇಲೆ ಒಂದ್ ರಾತ್ರಿ ವಾಸವಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಆಮ್ಯಾಗ ಎಲ್ರು ಊಟ ಮಾಡಿ ಆ, ಬೆಳಗ್ಗೆ ಒಂದು ಮಧ್ಯಾಹ್ನ ಸುಮಾರು ಮತ್ತೆ ಬರ್ತಾ ಇದ್ವಿ. ಟ್ಯಾಕ್ಟ್ರಿ ತಗೊಂಡ್ ಬರ್ತಿದ್ವಿ ಅವಾಗ ನಾನು ನಮ್ಮ ಸ್ನೇಹಿತರೆಲ್ಲ. ಒಂದ್ ನಮ್ಮ ಕಾಲೇಜ್ ದಿನಗಳಲ್ಲಿ ಬಂದಂತ ಒಂದು ನೆನಪು. ಹಂಗಾಗಿ ವೀಕೆಂಡ್ ಒಳಗ ಬೇಜಾರಾಗಿತ್ತಲ್ಲ, ಹಂಗ ಹೋಗ್ಬರೋಣ, ಏನೋ ಚೇಂಜಸ್ ಇರ್ಲಿ ಅಂತ ಹೊಂಟೀವಿ. ನೀವು ಆರಾಮಾಗಿ ಬರ್ಬೋದು. ಈಗ ಕಾಂಕ್ರೀಟ್ ರೋಡ್ ನಿಮ್ಗೆ ಪೂರ್ತಿ ಬೆಟ್ಟದ ಮೇಲೆ ಕರ್ಕೊಂಡು ಹೋಗುತ್ತ. ಅಲ್ಲಿಂದ ಒಂಚೂರು ಒಂದ್ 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 ಟೂ ಹಂಡ್ರೆಡ್ ಮೀಟರ್ ಅಂತ ಬೈಯೋಕ್ ಇರುತ್ತೆ. ಯಾಕಂದ್ರೆ ಅಲ್ಲಿ ಗಾಡಿಗಳು ಕೆಳಗ್ ಹೋಗಲ್ಲ, ಅಲ್ಲಿಂದ ಒಂದು ಮೆಟ್ಲು ತರ ಅದಾವ, ಅಲ್ಲಿ ಹೋಗ್ಬೋದು ನೋಡ್ಕಂತ. ನೋಡ್ರಿ ಈಗ ಸುತ್ತಲೂ ಸುತ್ತಲೂ ಹಸಿರು ಹಸಿರು ಬೆಟ್ಟಗಳಿಂದ ಕೂಡಿ ಕೂಡೈತಿ. ಒಂದೊಳ್ಳೆ ಕಣ್ಣಿಗೆ ತುಂಬಾ ತಂಪು ಹಸಿರು ನೋಡ್ಬೇಕಂತ. ಹಂಗಾಗಿ ಬರ್ರಲ್ಲ, ನೀವು ಒಂದು ಪ್ಲಾನ್ ಮಾಡ್ಕೊಂಡ್ ಬರ್ರಿ, ಬಂದು ಈ ಪ್ಲೇಸ್ ಅನ್ನು ನೋಡ್ಕೊಂಡು ಹೋಗ್ಬೋದು. ಗಾಡಿನ ಲಾಸ್ಟ್ ಇಲ್ಲಿಗೆ ಪಾರ್ಕ್ ಮಾಡ್ಬೋದು. ಇದರಿಂದ ಮತ್ ನಾ ಅವಾಗ್ಲೇ ಹೇಳ್ದಂಗ ಇಲ್ಲಿಂದ ಮತ್ತೆ ಒಂಚೂರು ಒಂದು ಇನ್ನೂರು ಮೀಟರ್ ಕಲ್ಲಿನ ಸ್ಟೆಪ್ ಅದಾವ, ನಡ್ಕೊಂತ ಹೋಗ್ಬೋದು ನೀವು ಮುಂದಕ್ಕೆಲ್ಲ. ಬರ್ರಿ ತೋರಿಸ್ತೀನಿ. ಇಲ್ಲಿ ಏನ್ ಮಣ್ಣಿನ ಕ- ಕಲ್ಲಿನ ಮನೆಗಳ ಕಾಣ್ತಿರಲ್ಲ, ಹರಕೆ ಹೊತ್ತಿರ್ತಾರಂತ. ಏನಾದ್ರು ಮನೆ ಕಟ್ಟೋದು, ಮದುವೆ ಆಗಿರ್ಬೋದು, ಏನಾದ್ರು ಒಂದು ಅವ್ರವ್ರ ಹರಕೆಗಳಿದ್ರೆ ಕಲ್ಲಿನ ಮನೆ ಕಟ್ಟಿರ್ತಾರ. ಇಲ್ಲೆಲ್ಲ ಕಾಣ್ಬೋದು. ಆ, ಇವತ್ತು ವೀಕೆಂಡ್ ಇರೋದ್ರಿಂದ ಸಾಕಷ್ಟು ಜನ ಬಂದಾರ ಇಲ್ಲಿ.
ಕಪಿಲ ಮಹರ್ಷಿಗಳು ಮಹಾಭಾರತದ ಕಾಲದಲ್ಲಿ ಇಲ್ಲಿ ತಪಸ್ಸನ್ನ ಮಾಡೋದ್ರಿಂದ ಈ ಗಂಗೆಯನ್ನ ಈ ಒಂದು ಜಲಪಾತದ ರೂಪದಲ್ಲಿ ಭೂಲೋಕಕ್ಕೆ ಕರ್ತಂದ್ರಂತೆ. ಹಾಗಾಗಿ ಇಲ್ಲಿ ಕಪಿಲೇಶ್ವರನಲ್ಲಿ ಆ, ಪ್ರತಿಷ್ಠಾಪಿಸಲಾಗಿದೆ. ಆ ಒಂದು ಹಾಗೆ ಒಂದು ಗು- ಬೆಟ್ಟದ ಆ, ಪಡ ಕಲ್ಲಿನ ಪಡಕಲ್ ಕೂಡ ಒಂದು ಜಿನುಗಾಗಿ ನೀರನ್ನು ಹರಿಯೋದಕ್ಕೆ ಕೂಡ ಕಾಣಬಹುದು ನಾವಿಲ್ಲಿ. ಹಾಗೆ ಇಲ್ಲಿ ಒಂದು ದೇವರು, ಬಹುಶಃ ಇದು ವೀರಭದ್ರೇಶ್ವರ ಮೂರ್ತಿ ಅಂತ ಅನ್ಸುತ್ತ. ಆ ಒಂದು ದೇವರ ಮುಕ್ಕಾಗಿದೆ ಆಲ್ರೆಡಿ. ಅಂದ್ರೆ ಶಿವ ಎಲ್ಲಿರ್ತಾನೋ ಅಲ್ಲಿ ವೀರಭದ್ರೇಶ್ವರ ಯಾವಾಗ್ಲೂ ಇದ್ದೇ ಇರ್ತಾನೆ ಕ್ಷೇತ್ರ ಪಾಲಕನಾಗಿ. ಈಗ ಇಲ್ಲಿ ನೋಡ್ಬೋದೆಲ್ಲ ಒಂದು ಈಗ ಹೆಂಗ ನಾವು ಕಾಲ್ ಕಲೇಶ್ ಹೋದಾಗ ಬೆಟ್ಟ ತಾನ ಸುಣ್ಣ ಹಚ್ಕೊಂಡಿರ್ತಲ್ಲ, ಆ ತರದ ಸೇಮ್ ಒಂದು ರೂಪನ ಇಲ್ಲಿ ಕಾಣ್ಬೋದು ನೀವೆಲ್ಲ. ಅದೇ ತರ ಮಳೆಗಾಲದಲ್ಲಿ ರಭಸ ಇರುವಂತ ನೀರು ಮುಂದೆ ನಾವು ಮೊದಲು ಬಂದಾಗ ಕಬ್ಬರಿಗೆ ಅಲ್ಲಿ ಹೋಗಿ ಕೆರೆಗೆ ಅದು ಒಂದು ಕಲೆಕ್ಟ್ ಆಗುತ್ತೆ. ಈ ಮಳೆಗಾಲದಲ್ಲಿ ತುಂಬಾ ಈಗ ರಭಸಾಗಿರುತ್ತೆ. ನಾರ್ಮಲ್ ಡೇಸ್ ಅಲ್ಲಿ ಒಂದು ಚಿಕ್ಕದಾಗಿ ಚಿಕ್ಕ ಬೇರೆ ಬೇರೆ ತರ ಬೀಳುತ್ತೆ. ಇವಾಗ ನೋಡ್ಬೋದು ನೀವು. ಇವತ್ತ ಸಂಡೇ, ಎಲ್ಲಾರು ಒಂದು ವೀಕೆಂಡ್ ಅಂತಂದು ಎಂಜಾಯ್ ಮಾಡಕ್ ಬಂದಾರ. ಅಲ್ಲಿ ನೋಡ್ಬೋದು, ಚಿಕ್ಕ ಮಕ್ಕಳ ಜೊತೆ ಬಂದಾರ ಇಲ್ಲಿ. ಆದ್ರ ಇಲ್ಲಿ ಕೊಪ್ಪಿ ಗಂಟೆ ಬಹಳ ಐತಿ ಸ್ನೇಹಿತರೆ, ಬಹಳ ಹುಷಾರ ಬರ್ಬೇಕು ನೀವು. ಸ್ವಲ್ಪ ಏನ್ರ ಕಾಲ್ ಜಾರಿದ್ರಂದ್ರ ಬಹಳ ಇದಾಗತ್ತ. ಹಂಗಾಗಿ ನಿಧಾನ ಆಗಿ ಈ ಕೊಪ್ಪಿ ಜೋಂಟ ಪಪ್ಪಿ ಜೋಂಟ ನಿಧಾನ ಬರ್ಬೇಕು. ಮತ್ತೆ ಇಲ್ಲಿನ ಒಂದು ಸ್ಥಳೀಯರಲ್ಲಿ ಕೇಳೋದಂದ್ರ ಒಂದು ಸ್ವಚ್ಛತೆ ಕಾಪಾಡ್ಬೇಕು, ತುಂಬಾ ಸ್ವಚ್ಛತೆ ಆಗಿರ್ಬೇಕು. ಮೇಲ್ಗಡೆಯಿಂದ ರಭಸವಾಗಿ ಬೀಳುತ್ತೆ ನೋಡ್ರಿ. ಸುಮಾರು ಒಂದು ಇಪ್ಪತ್ತು ಫೂಟ್ ಇರ್ಬೋದಲ್ಲ ಇದು? ಆಯ್ತು, ಒಂದು ಸುಮಾರು ಒಂದು ಇಪ್ಪತ್ತು ಫೂಟ್ ಎತ್ತರ. ಸ್ನೇಹಿತರೆ ನೋಡಿದ್ರಲ್ಲ, ಇದೇ ಒಂದು ಕಪಿಲ ತೀರ್ಥ, ಕಪಿಲಪ್ಪನ ದಿಡುಗು ಅಂತ. ನಾವು ಸ್ನಾನ ಮಾಡಿದ ದೇವ್ರ ದರ್ಶನ ಆತು, ಹಂಗಾತು. ಇನ್ನು ಸಾಕು. ಮತ್ತೆ ಆ ಇವತ್ತು ವೀಕೆಂಡ್ ಆಗಿ ತುಂಬಾ ಜನ ಬಂದಿದ್ರ. ಬಾ ಹೋಗೋಣ ಬಾ, ಸಾಕಿನ್ ಹೋಗ್ತೀವಿ. ಮುಂದ ನಿಮ್ಮನ್ನ ಈ ದಮ್ಮೂರ್ ಫಾಲ್ಸ್ ಐತಿ ಇಲ್ಲೇ ಒಂದು ಸೈಡ್, ಇಲ್ಲಿಂದ ಒಂದ್ ಐದ ಒಂದು ಐದ್ ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಆ ಫಾಲ್ಸಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬರ್ರಿ ಸ್ನೇಹಿತರೆ. ನಾವೀಗ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ದಮ್ಮೂರು ಗ್ರಾಮಕ್ಕೆ ಹೊಂಟಿದೀವಿ. ಅಲ್ಲಿ ದಮ್ಮೂರ್ ಫಾಲ್ಸ್ ನೋಡಕ. ಇಲ್ಲಿ ಇಲ್ಲಿ ಈ ಊರಿನ ವಾರ್ಡಿನ ಮೆಂಬರ್ ಅಧ್ಯಕ್ಷರು ಒಂದ ಒಂದ ಒಂದು ವಿನಂತಿ ಏನಂದ್ರ, ಈ ಊರಿಗೆ ದಯವಿಟ್ಟು ಒಂದು ಕಾಂಕ್ರೀಟ್ ರೋಡ್ ಇಲ್ಲಿ ಡಾಂಬರ್ ರೋಡ್ ಮಾಡ್ತೀರಿ. ಈ ನಮ್ ದಕ್ಷಿಣ ಕನ್ನಡ ಕಡೆ ಕಂಬಳ ಎಮ್ಮೆ ದೊಡ್ಡ ಎಮ್ಮೆ ಓಡಿಸ್ತಾರಲ್ಲ ಕಂಬಳ, ಆ ತರ ಆಗೈತಿ ರಸ್ತೆ. ಹಂಗಾಗಿ ದಯವಿಟ್ಟು ಈ ಊರಿಗೆ ಒಂದು ರಸ್ತೆ ವ್ಯವಸ್ಥೆ ಮಾಡ್ತೀರಿ. ಫಾಲ್ಸಿಗೆ ನೋಡಕ್ ಬರೋ ಒಂದು ಪ್ರವಾಸಿಗರಿಗೆ ಒಂದು ಅನುಕೂಲ ಆಗ್ಲಿ, ಮತ್ ಜಾರ್ಕೊಂಡ್ ಬೀ ಬೀಳಿ ಗೀಳಿ. ಹಂಗಾಗಿ ಇದನ್ನ ಇನ್ನೇನು ಎಲೆಕ್ಷನ್ ಹತ್ರ ಬಂತಲ್ಲ ಡಿಸೆಂಬರ್ಕ್ಕ, ಬೇಡ ಮಾಡಿಸ್ರಿ, ಅದನ್ನ ರೆಡಿ ಮಾಡಿಸ್ಕೊಂಡು.
ಊರು ಎಂಟ್ರಿ ಆದ ತಕ್ಷಣ ಇಲ್ಲಿ ಬರ್ತೀನಿ ಈಗ ದಿಡುಗಿನ ಬಸವೇಶ್ವರ ದೇವಸ್ಥಾನ ದಮ್ಮೂರ್ ಅಂತ. ಇಲ್ಲಿಂದ ಒಳಗಡೆ ಬಂದ್ವಿ. ಸ್ಟಾರ್ಟಿಂಗ್ ಬೃಹತ್ ಇಲ್ಲಿ ಒಂದು ಕೆರೆ ಕಾಣುತ್ತ, ಬಹುಶಃ ಫಾಲ್ಸಿಂದ ಬರುವಂತ ಬೆಳ್ಳ ಬಿದ್ದು ಸಂಗ್ರಹ ಆಗುವಂತ ನೀರಾಗಿರ್ಬೋದು ಇದು. ನಮಗೂ ಅಷ್ಟೊಂದು ಮಾಹಿತಿ ಇಲ್ಲ, ಬರ್ರಿ ನೋಡೋಣ ಅಂತ. ಅಂತೂ ಕೊನೆಗೆ ನಾವು ದಿಡುಗಿನ ಬಸವೇಶ್ವರ ದೇವಸ್ಥಾನ ಹತ್ರ ಬಂದಿದ್ದೀವಿ ಈಗ. ಇದು ಮಠದ ದೇವಸ್ಥಾನ ಮುಂಭಾಗದಲ್ಲೇ ಒಂದು ಬೃಹತ್ ಕೆರೆ ಐತಿ. ಸ್ನೇಹಿತರೆ, ನನ್ನ ಸ್ನೇಹಿತ ಮಂಜುನಾಥ್ ಜೊತೆಗೆ ಇವತ್ತ ಸಂಡೇ ವೀಕೆಂಡ್ಗೆ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಆ ಬಸವೇಶ್ವರ ದಿಡುಗಿನ ದಮ್ಮೂರಿಗೆ ಬಂದಿದ್ದೀವಿ. ಇಲ್ಲಿ ಫಾಲ್ಸ್ ಐತಿ. ಈಗ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಲ್ಲ ಒಂದು ಕಬ್ರಿಗಿ ಜಲಪಾತ, ಅದೇ ತರ ಇಲ್ಲಿ ದಮ್ಮೂರ್ ಜಲಪಾತ ಇದೆ. ದಿಡುಗಿನ ಬಸವೇಶ್ವರ ಅಂತ ಇದ್ರ ಹೆಸರು. ಬರ್ರಿ, ನಿಮ್ ಕರ್ಕೊಂಡ್ ಹೋಗ್ತೀನಿ. ಆದ್ರೆ ಈ ಆ, ಈ ಈ ಊರಿಗೆ ಬರಕ ಒಂದು ಕಂಬಳ ತರ ಇದೆ ರಸ್ತೆ. ಊರಿನ ಗ್ರಾಮಸ್ಥರಾಗಿರ್ಬೋದು, ಆ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ದಯವಿಟ್ಟು ಆ ಊರಿನ ಆ, ರಸ್ತೆ ಒಂದು ವ್ಯವಸ್ಥೆ ಸರಿಯಾಗಿ ಮಾಡಿ ಬರುವಂತ ಪ್ರವಾಸಿಗರಿಗೆ ಒಂದು ಒಳ್ಳೆ ಅನುಕೂಲ ಆಗ್ಲಿ ಅನ್ನೋದು ನಮ್ ಕಡೆಯಿಂದ ಒಂದು ಆ, ವಿನಂತಿ. ಸ್ನೇಹಿತರೆ, ನಮ್ಮ ಭಾರತೀಯ ಹೆಣ್ಣು ಮಕ್ಕಳಿಗೆ ಸಾಂಪ್ರದಾಯಿಕ ಉಡುಗೆ ಈ ಲಂಗ ದಾವಣಿಯನ್ನ ನೋಡಿ ತುಂಬಾ ದಿನ ಆಗಿತ್ತು. ನಾನು ನೋಡಿ ಇಲ್ಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಲಂಗ ದಾವಣಿ ಹಾಕೊಂಡ್ ಬಂದಿದ್ದಾರೆ. ನಮ್ಮ ದೇಶದ ಸಂಸ್ಕೃತಿ, ಆ, ಸಾಂಪ್ರದಾಯಿಕ ಉಡುಗೆ ಇದೆ. ನೀವು ಯಾವ
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ಸ್ನೇಹಿತರೆ, ಇದೇ ದಮ್ಮೂರಿನ ದಿಡುಗಿನ ಬಸವೇಶ್ವರ ಜಲಪಾತ. ಇದನ್ನ ಬಸವೇಶ್ವರ ದಿಡುಗ್ ಅಂತ ಕರೀತಾರ ಮತ್ತು ದಮ್ಮೂರ್ ಫಾಲ್ಸ್ ಅಂತ ಕೂಡ ನಾವು ಕರಿತೀವಿ. ನೋಡ್ಬೋದು ಸ್ನೇಹಿತರೆ, ಇವರೇ ದಿಡುಗಿನ ಬಸವೇಶ್ವರ ಅಂತ. ದೇವಸ್ಥಾನ ಪಕ್ಕದಲ್ಲೇ ಈ ಫಾಲ್ಸ್ ಬರುತ್ತ. ಇದನ್ನ ದಮ್ಮೂರ್ ಫಾಲ್ಸ್, ದಿಡುಗಿನ ಬಸವ ದಿಡುಗ್ ಫಾಲ್ಸ್ ಅಂತ ಕರಿತೀವಿ. ಈಗ ಇಲ್ಲಿ ಒಂದು ಶಿವನ ಕಾಣ್ಬೋದು. ಇಲ್ಲಿ ಒಂದು ಕಿರು ಜಲಪಾತ, ದಮ್ಮೂರ್ ಜಲಪಾತ ಅಂತ ಇಲ್ಲಿ ಕಂಡುಬರುತ್ತೆ. ಇಲ್ಲಿ ನೋಡಿ, ಇವತ್ತು ಭಾನುವಾರ ಆಗಿರೋದ್ರಿಂದ ಇಲ್ಲಿ ಕೂಡ ಚಿಕ್ಕ ಮಕ್ಕಳು, ಸಿಕ್ಕಾಪಟ್ಟೆ ಜನರು ಬಂದಿದ್ದಾರೆ.
ಅಂದ್ರ ನಮ್ಮ ನಮ್ ಒಬ್ಬ ಫ್ರೆಂಡ್ ಇದ್ದ ಇಲ್ಲೇ ಇಲ್ಲೇ ಹುನಗುಂದವ, ಅದಕ್ ಬಂದಿದ್ವಿ ನೋಡಕ. ಹಾ? ಹೌದಾ?